ಬಿಜೆಪಿ ಕೆಲವು ನಾಯಕರು ಹೇಳ್ತಾರೆ ಎಲ್ಲ ಸಮಸ್ಯೆ ಆಗಿದೆ ಅಂತ ಹೇಳಿ.
ಅದನ್ನ ಹೇಳಿದ್ರಲ್ಲ, ರಾಜಕೀಯ ಅಂತ ಹೇಳ್ತಾ ಇದ್ರಲ್ಲ, ರಾಜಕೀಯ ಅವ್ರು ಮಾಡ ಮಾಡೋರು ರಾಜಕೀಯ ಮಾಡೋರು, ಏನಾದ್ರು ಸಿಕ್ಕರೆ ಮಾಡ್ಲಿಕ್ಕೆ ಹೋಗ್ತಾರ.
ರಾಜೀನಾಮೆ ಕೊಡಬೇಕು ಗೃಹ ಮಂತ್ರಿಗಳು ಅಂತ ಹೇಳಿ ಒಂದು ಬಿಜೆಪಿ ಅವರು
ಅವರೇ ಅವರೇ ಕೊಡೋದು, ಅದಕ್ಕೂ ಏನ್ ಸಂಬಂಧ? ಆ ತಕ್ಷಣ ಹೋಗಿದ್ದಾರೆ ಪೊಲೀಸು, ಫಸ್ಟ್ ಆಕ್ಷನ್ ಅವ್ರು ಅವ್ರು ಹೋದ್ಮೇಲೆ ನಿಯಂತ್ರಣ ಆಗಿದ್ದು ಅದು. ಪೊಲೀಸ್ ಹೋದ ತಕ್ಷಣ ಅದು ಸರಿ ಆಗಿದ್ದು. ಯಾರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಸೊ ಇದನ್ನ ರಾಜಕೀಯ ಬಿಡಬೇಕು ಅವರು. ಏನು ಸಜೆಷನ್ ಕೊಡ್ಬೇಕಷ್ಟೇ, ಯಾವಾಗ ಹಿಂಗಾಗಿದೆ ಹಿಂಗ್ ಮಾಡಿ ಅಂತ. ಅದು ಒಳ್ಳೇದು, ಅದು ಸಜೆಷನ್ ಕೊಟ್ರೆ.
ಸರ್, ಬೆಳಗಾವಿಯಲ್ಲಿ ಸಿಎಂ ಇದ್ರು ಕೂಡ ಹೋಗ್ಲಿಲ್ಲ ಅನ್ನುವಂಥದ್ದು ಆರೋಪ.
ಹೋಮ್ ಮಿನಿಸ್ಟರ್ ಹೋದ್ರಲ್ಲ, ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ, ನಾವು ಹೋಗಿದ್ದೀವಿ.
ವಿಪಕ್ಷ ನಾಯಕ ಹೋಗಿಲ್ಲ.
ಮತ್ತೆ ಅವ್ರು ಇದ್ದು ಅವ್ರು ಯಾರು ಹೋಗಿದ್ದಾರೆ, ಯಾರು ಹೋಗಿಲ್ಲ. ಅಲ್ಲೇ ಕಾಕತಿ ಪೊಲಿಟಿಷಿಯನ್ ಒಂದು ಕೂತ್ರು ಬಂದು ಹೋಗಿಲ್ಲ ಅವರು. ಎಲ್ಲ ನಾಯಕರು ಕೂಡ ಯಾರು ಹೋಗಿಲ್ಲ. ತಮ್ಮ ಜವಾಬ್ದಾರಿ ಏನು ಹೇಳ್ಕೊಲ್ಲ ಅವರು, ನಮ್ಮ ಜವಾಬ್ದಾರಿ ಕೇಳ್ತಾರೆ.
ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣದ ಬಳಿ
ಗೃಹ ಮಂತ್ರಿನೇ ಅಷ್ಟು ಅವರೇ ಅದಕ್ಕೆ ಸಂಬಂಧಪಟ್ಟವರು, ಅವ್ರು ಹೋಗಿದ್ದಾರೆ.
ಸರ್, ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣ ಆದ ಬಳಿಕ ಏನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಜೆ ಪಿ ನಡ್ಡಾ ರಚನೆ ಮಾಡ್ತಾರೆ.
ಆರೋಪಿಗಳು
ಹ್ಮ್
ಅದೇ ಒಂದ್ ಕಡೆ ವಿಷಯನ ಡೈವರ್ಟ್ ಮಾಡೋ ಸಂಬಂಧ ಈ ರೀತಿ ಈ ಪ್ರಕರಣವನ್ನ ರಾಷ್ಟ್ರ ಮಟ್ಟಕ್ಕೆ ಕೊಂಡು ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ ಅವ್ರು ಏನ್ ಎದಕ್ ಮಾಡಿದಾರಂತ. ಅವ್ರ ಫ್ಯಾಕ್ಟ್ ಫೈಂಡಿಂಗ್ ಏನು ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರ ಸಂಸದರ ಇಬ್ರು ಬಂದಿಲ್ಲ. ಯಾರು ಬಂದಾರ? ಇಲ್ಲೇ ಎದ್ದು ಬಂದಿಲ್ಲ ಇಬ್ರು.
ನಾವು ಇಲ್ಲರು
ಮತ್ತ ಅವರೇ ಬಂದಿಲ್ಲ, ಇನ್ನು ನಮ್ಗೆ ಕೇಳೋದಕ್ಕೆ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಹೋಗಿದ್ದೀವಿ.
ಸರ್, ಈಗ ಯುವಕ ಯುವ ಸರ್ ಸರ್ ಯುವ
ಹುಡುಗ ಮತ್ತು ಹುಡುಗಿ
ಹಾ, ಇನ್ನೊಂದ್ ಇಬ್ಬರದಾರ ಅಷ್ಟೇ ಮೇಜರ್, ಅವರು ಮೈನರ್ ಅದಾರ ಅಷ್ಟೇ.
ಸರ್ ಯುವಕ ಯುವಕ.
ಮೇಜರ್ ಇದ್ದವರೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಹುಡುಗ ಹುಡುಗಿ ರಕ್ಷಣೆ ಕೊಡೋದೇನು?
ಅವ್ರದ್ದೇನು ಪ್ರಶ್ನೆ ಇಲ್ಲ. ಈಗಾಗಲೇ ಅವರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಬಂದು ಭೇಟಿಯಾಗಿದ್ದಾರೆ. ಅವ್ರು ಮೇಜರ್ ಅದಾರೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಸೊ ಅದು ಅದೊಂದು ಡಿಫ್ರೆಂಟ್, ಅದು ಅದು ಸಪ್ರೇಟ್ ಇಶ್ಯೂ. ಅವ್ರಿಗೆ ಏನ್ ರಕ್ಷಣೆ ಬೇಕಾದ್ರೆ ಪೊಲೀಸರು ರಕ್ಷಣೆ ಕೊಡ್ತಾರೆ.
ಸರ್, ಕಾಕತಿ ಠಾಣಾ ವ್ಯಾಪ್ತಿಯಲ್ಲಿ ಇಂಥ ಸ್ವಲ್ಪ ದೌರ್ಜನ್ಯಗಳು, ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥದ್ದು, ಬಹುತೇಕ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ, ಇದೊಂದು ತಂದಿರುವಂಥದ್ದು.
ಹೌದು, ಅದನ್ನೇ ಅವೇರ್ನೆಸ್ ಆಗ್ಬೇಕು. ಸಾರ್ವಜನಿಕರು ಅವರೇ ಅದನ್ನೇ ಬಗೆಹರಿಸ್ಬೇಕು. ಅವಶ್ಯವಿದ್ರೆ ಪೊಲೀಸರಿಗೆ ತಿಳಿಸ್ಬೇಕು. ಕೆಲವು ಸಾರಿ ಅಲ್ಲೇ ಮುಚ್ಚುವಂತ ಪ್ರಕರಣಗಳು ಸಾಕಷ್ಟು ಆಗ್ತಾವ. ಒಂದೊಂದ್ ಸಾರಿ ಇಂಥ ಗಂಭೀರ ಪ್ರಕರಣಗಳು ಹೊರಗೆ ಬರ್ತಾವ.
ಅಲ್ಲ, ಎಷ್ಟೋ ಬಾರಿ ನಿಮ್ಮ ಹೆಸರು ಹೇಳ್ಕೊಂಡು ಕೂಡ ಅದನ್ನ ಮಿಸ್ಯೂಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ. ನಿಮ್ಗೆ.